ಮಂಜುನಾಥ ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಧರ್ಮದ ಮರ್ಮವಿಹ ಈ ನೆಲ, ಕನ್ನಡದ ಹಿರಿಮೆಯ ಧರ್ಮಸ್ಥಳ. ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ.
ಅದರಲ್ಲಿ ಕಳೆದ ವರ್ಷದಿಂದ ಇಲ್ಲಿವರೆಗೆ ನಮ್ಮ ಸಂಘದ ಸದಸ್ಯರು ಪ್ರಗತಿಗಾಗಿ ಪಡ್ಕೊಂಡ ಸಾಲ ಅರವತ್ತೊಂಬತ್ತು ಕೋಟಿ ಇವತ್ತು ಹೊರಬಾಕಿ ಸಾಲವಾಗಿ ಅವರ ಕೈಯಲ್ಲಿದೆ. ತಮ್ಮ ಆರ್ಥಿಕ ಶಿಸ್ತನ್ನ ಅವರು ಇಟ್ಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮದಲ್ಲಿ ಸಂಘದ ಸದಸ್ಯರ ಆರೋಗ್ಯದ ದೃಷ್ಟಿಯಿಂದ ಅವರಿಗೆ ಅನಾಹುತಗಳು ಆಕಸ್ಮಿಕವಾಗಿ ಬಂದಾಗ ಅವರ ಕುಟುಂಬ ಮತ್ತು ಅವರು ತೊಂದರೆ ಈಡಾಗಬಾರ್ದು, ಕಷ್ಟದಲ್ಲಿ ಬೀಳಬಾರ್ದು ಅಂತೇಳಿ ಆರೋಗ್ಯದ ಕಾರ್ಯಕ್ರಮ, ವಿಮಾ ಕಾರ್ಯಕ್ರಮದಲ್ಲಿ ಆರೋಗ್ಯ ರಕ್ಷೆ ಎನ್ನುವಂತ ಒಂದು ಕಾರ್ಯಕ್ರಮವನ್ನ ಸಂಘದ ಸದಸ್ಯರಿಗೆ ಮತ್ತು ಅವರ ನಾಮಿನಿ ಗಂಡ ಹೆಂಡತಿಗೆ ಕೊಟ್ಟಿರೋದ್ರಲ್ಲಿ ಈ ವರ್ಷ ಅವರು ಆಸ್ಪತ್ರೆಗೆ ಹೋಗಿ ದುಡ್ಡನ್ನ ಕಟ್ಟಿ ಅವರು ಆರೋಗ್ಯವನ್ನು ಗುಣಮುಖ ಮಾಡಿಕೊಂಡು ಅಂತಹ ಒಂದು ಸೌಲಭ್ಯವನ್ನು ಪಡ್ಕೊಂಡ ನಮ್ಮ ಈ ಒಂದು ತಾಲೂಕಿನಲ್ಲಿ ಐನೂರ ಐವತ್ತು ಸದಸ್ಯರಿಗೆ ಈ ಸಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಆರೋಗ್ಯ ಸೌಲಭ್ಯವನ್ನ ಈ ವರ್ಷ ನಾವು ಕೊಟ್ಟಿದ್ದೀವಿ. ಹಾಗೆಯೇ ಕಾರ್ಯಕ್ರಮದಲ್ಲಿ, ಯೋಜನೆ ಕಾರ್ಯಕ್ರಮದಲ್ಲಿ ರೈತರ ಪ್ರೋತ್ಸಾಹಕ್ಕೋಸ್ಕರ ಕೃಷಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಿದ್ದು, ರೈತರಿಗೆ ಇನ್ನಷ್ಟು ಹೊಸ ಹೊಸ ಕೃಷಿಗಳನ್ನ ಪರಿಚಯಿಸಿ ಇರುವಂತ ಕೃಷಿಯಲ್ಲಿ ಇನ್ನಷ್ಟು ಆದಾಯವನ್ನ, ಇಳುವರಿಯನ್ನ ಪಡ್ಕೊಳ್ಳುವಂತ ಉದ್ದೇಶದಿಂದ ರೈತರನ್ನ ಆಯ್ಕೆ ಮಾಡಿ ಅವರಿಗೆ ಕೃಷಿ ಅಧ್ಯಯನ ಪ್ರವಾಸ, ಕೃಷಿ ತರಬೇತಿಗಳು, ಕೃಷಿ ಭಾಗಗಳ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮಗಳು, ಹೀಗೆ ತರಬೇತಿಗಳನ್ನ ಕೊಟ್ಟು ಅವರಿಗೆ ಪ್ರೋತ್ಸಾಹವಾಗಿ ಈ ವರ್ಷ ವಿವಿಧ ಕಾರ್ಯಕ್ರಮಗಳನ್ನು ಗುರುತಿಸಿ ಸಸಿ ವಿತರಣೆ, ಪುಷ್ಪ ಕೃಷಿ, ತೋಟಗಾರಿಕೆ ಬೆಲೆ, ಕೃಷಿಯೇತರ ಸ್ವಉದ್ಯೋಗ, ಹೀಗೆ ಅನೇಕ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹಕ್ಕಾಗಿ ಶ್ರೀ ಕ್ಷೇತ್ರದಿಂದ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅನುದಾನವನ್ನ ನಮ್ಮ ಸಂಘದ ಸದಸ್ಯರಿಗೆ ನೀಡಲಾಗಿದೆ.
ಆ, ಪರಿಗಣನೆ ಮಾಡ್ತೇವೆ. ಸೊ ಆ ಮಕ್ಕಳು ಇವತ್ತು ಕೇವಲ ನಮಗೆ ಮಕ್ಕಳಾಗಿರ್ಬೋದು, ಆದ್ರೆ ಮುಂದೆ ದೇಶವನ್ನ ಕಟ್ಟತಕ್ಕಂತಹ ಭಾವಿ ಪ್ರಜೆಗಳು. ಸೊ ಅದನ್ನ ಪ್ರತಿಯೊಬ್ಬ ತಾಯಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಅಂತಹ ಮಕ್ಕಳನ್ನ ಒಂದು ಅದ್ಭುತವಾಗಿ ಬೆಳೆಸಿರ್ತಕ್ಕಂತಹ ಉದಾಹರಣೆಗಳು, ಅಂತ ತಾಯಂದ್ರು ಇತಿಹಾಸದಲ್ಲಿ ನಮಗೆ ಬಹಳಷ್ಟು ಜನ ಸಿಗ್ತಾರೆ. ಮುಖ್ಯವಾಗಿ ಇಲ್ಲಿ ಎರಡು ಉದಾಹರಣೆಗಳನ್ನ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಮೊದಲನೇದಾಗಿ.
ಹೇಳೋದಾಗಿದ್ರೆ ತಾಯಿ ಜೀಜಾಬಾಯಿ. ತಾಯಿ ಜೀಜಾಬಾಯಿ ಯಾರು ಅಂತ ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಅವಳು ಬೆಳೆಸಿದಂತಹ ಒಬ್ಬ ಮಗ ಎಲ್ರಿಗೂ ಚಿರಪರಿಚಿತ. ಅದು ಯಾರು ಅಂತ ಹೇಳಿದ್ರೆ, ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಬೆಳೆದಿರ್ತಕ್ಕಂತಹ ಒಬ್ಬ ಮಗು ಮುಂದೆ ಮರಾಠ ಸಾಮ್ರಾಜ್ಯದ ಚಕ್ರವರ್ತಿಯಾಗಿ ತನ್ನ ಒಂದು ಜೀವನವನ್ನ ಕಟ್ಕೊಳ್ತಾನೆ, ಹಿಂದೂ ಧರ್ಮದ ರಕ್ಷಕನಾಗಿ ಬೆಳವಣಿಗೆಯನ್ನ ಹೊಂದ್ತಾನೆ. ಸೊ ಆ ಒಂದು ಮಟ್ಟಕ್ಕೆ ಆ ಮಗು ಬೆಳಿಬೇಕು ಅಂತ ಹೇಳಿದ್ರೆ ಆ ತಾಯಿಯ ಗುಣಗಳು ಅವನಲ್ಲಿ ಬಂತು. ಸೊ ಜೀಜಾಬಾಯಿ ತನ್ನ ಮಗ ಚಿಕ್ಕವನಾಗಿರ್ಬೇಕಾದ್ರೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆಯ ಕಥೆಗಳನ್ನ ಹೇಳುವ ಮೂಲಕ ಆ ಮಗುವಿನಲ್ಲಿ ಧರ್ಮ, ಅಧರ್ಮ, ಮನೋಸ್ಥೈರ್ಯ, ಮನೋಬಲ, ಧೈರ್ಯ, ಆ ಎಲ್ಲ ವಿಷಯಗಳನ್ನ ಆ ಮಗುವಿನಲ್ಲಿ ತುಂಬುತ್ತಾರೆ. ಸೊ ಆ ಕಾರಣಕ್ಕಾಗಿ ಒಬ್ಬ ಸಾಮಾನ್ಯ ಸೈನಿಕನ ಮಗನಾಗಿರ್ತಕ್ಕಂತಹ ಶಿವಾಜಿ ಮುಂದೆ ಛತ್ರಪತಿ ಶಿವಾಜಿಯಾಗಿ ಮರಾಠ ಸಾಮ್ರಾಜ್ಯದ ಒಂದು ಆ ಸ್ಥಾಪನೆಯನ್ನ ಮಾಡೋದರ ಜೊತೆಗೆ ಹಿಂದೂ ಧರ್ಮದ ರಕ್ಷಕ ಆಗ್ತಾನೆ. ಅದೇ ರೀತಿಯಾಗಿ ತಾಯಿ ಪುತ್ಲಿಬಾಯಿ. ತಾಯಿ ಪುತ್ಲಿಬಾಯಿ ಗಾಂಧೀಜಿಯನ್ನ ನೀವೆಲ್ಲರಿಗೂ ಚಿರಪರಿಚಿತರು ಗಾಂಧೀಜಿ. ಸೊ ಆ ಗಾಂಧೀಜಿ ಒಬ್ಬ ಮಹಾತ್ಮ ಆಗ್ಬೇಕು, ಇಡೀ ದೇಶಕ್ಕೆ ಇಡೀ ವಿಶ್ವಕ್ಕೆ ಒಬ್ಬ ಮಹಾತ್ಮ ಆಗ್ಬೇಕು ಅಂತ ಹೇಳಿದ್ರೆ ಅದರ ಹಿಂದೆ ಆ ತಾಯಿಯ ಶ್ರಮ ಇದೆ. ಪುತ್ಲಿಬಾಯಿಯವರು ದೈವಿಕ ವಿಷಯಗಳನ್ನ, ಸಾತ್ವಿಕ ವಿಷಯಗಳನ್ನ ಮಗುವಿನಲ್ಲಿ ತುಂಬುವ ಮೂಲಕ ಅವನನ್ನ ಒಬ್ಬ ಮಹಾತ್ಮನನ್ನಾಗಿ ದೇಶಕ್ಕೆ ಕೊಡುಗೆಯನ್ನ ಕೊಟ್ಟರು.